ಹಿಮಾಲಯದ ಹೃದಯ ಭಾಗದಲ್ಲಿ ಕೈಟೋ ಎಂಬ ಯುವ ಸನ್ಯಾಸಿ ಧ್ಯಾನ ಮತ್ತು ಪ್ರಾರ್ಥನೆಯ ಸರಳ ಜೀವನವನ್ನು ನಡೆಸಿದರು. ಅವರು ಪ್ರಾಚೀನ ಗ್ರಂಥಗಳನ್ನು ಅಧ್ಯಯನ ಮಾಡುತ್ತಾ ಮತ್ತು ಜ್ಞಾನೋದಯವನ್ನು ಹುಡುಕುತ್ತಾ ತಮ್ಮ ದಿನಗಳನ್ನು ಕಳೆದರು. ಕೈಟೋ ಅವರ ಗ್ರಾಮವು ಪರ್ವತಗಳಲ್ಲಿ ನೆಲೆಸಿತ್ತು, ಅಲ್ಲಿ ಗಾಳಿಯು ಸ್ಪಷ್ಟವಾಗಿತ್ತು ಮತ್ತು ನದಿಗಳು ಸ್ಫಟಿಕ ಸ್ಪಷ್ಟ ನೀರಿನಿಂದ ಹರಿಯುತ್ತಿದ್ದವು. ಗ್ರಾಮಸ್ಥರು ಪ್ರಕೃತಿಯೊಂದಿಗೆ ಸಾಮರಸ್ಯದಿಂದ ವಾಸಿಸುತ್ತಿದ್ದರು, ಭೂಮಿ ಮತ್ತು ಅದರ ಜೀವಿಗಳನ್ನು ಗೌರವಿಸುತ್ತಿದ್ದರು. ಒಂದು ದಿನ ಕೈಟೋ ಅಜ್ಞಾತಕ್ಕೆ ಹೋಗಲು ವಿವರಿಸಲಾಗದ ಆಕರ್ಷಣೆಯನ್ನು ಅನುಭವಿಸಿದರು. ಅವರು ತಮ್ಮ ಚೀಲಗಳನ್ನು ಪ್ಯಾಕ್ ಮಾಡಿದರು, ತಮ್ಮ ಸಹ ಸನ್ಯಾಸಿಗಳಿಗೆ ವಿದಾಯ ಹೇಳಿದರು ಮತ್ತು ಸ್ವಯಂ ಶೋಧನೆಯ ಪ್ರಯಾಣಕ್ಕೆ ಹೊರಟರು. ಅವರು ಪ್ರಯಾಣಿಸುತ್ತಿದ್ದಂತೆ ಕೈಟೋ ತಮ್ಮ ಬುದ್ಧಿವಂತಿಕೆಯನ್ನು ಹಂಚಿಕೊಂಡ ವಿವಿಧ ಋಷಿಗಳು ಮತ್ತು ಆಧ್ಯಾತ್ಮಿಕ ನಾಯಕರನ್ನು ಭೇಟಿಯಾದರು. ಎಲ್ಲಾ ಜೀವಿಗಳ ಪರಸ್ಪರ ಸಂಬಂಧ ಮತ್ತು ಕರುಣೆಯ ಮಹತ್ವದ ಬಗ್ಗೆ ಅವರು ಕಲಿತರು. ಕೈಟೋ ಅವರ ಪ್ರಯಾಣವು ಅವರನ್ನು ಗಂಗಾ ನದಿಯ ದಡಕ್ಕೆ ಕರೆದೊಯ್ದಿತು, ಅಲ್ಲಿ ಅವರು ತಮ್ಮ ಅನುಭವಗಳನ್ನು ಧ್ಯಾನಿಸುತ್ತಾ ಮತ್ತು ಪ್ರತಿಬಿಂಬಿಸುತ್ತಾ ಗಂಟೆಗಟ್ಟಲೆ ಕಳೆದರು. ನದಿಯ ಶಕ್ತಿ ಮತ್ತು ಬುದ್ಧಿವಂತಿಕೆಯು ತನ್ನ ಮೂಲಕ ಹರಿಯುವುದನ್ನು ಅವರು ಅನುಭವಿಸಿದರು. ಅವರು ಗ್ರಾಮಾಂತರದಲ್ಲಿ ಅಲೆದಾಡುತ್ತಿದ್ದಾಗ ಕೈಟೋ ಪ್ರಯಾಣಿಕ ಸಂಗೀತಗಾರರ ಗುಂಪನ್ನು ಭೇಟಿಯಾದರು. ಅವರು ತಮ್ಮ ಕಥೆಗಳು ಮತ್ತು ಹಾಡುಗಳನ್ನು ಅವರೊಂದಿಗೆ ಹಂಚಿಕೊಂಡರು. ಅವರ ಸಂಗೀತದ ಸೌಂದರ್ಯ ಮತ್ತು ಅದು ಇತರರಿಗೆ ತಂದ ಸಂತೋಷದಿಂದ ಅವರು ಪ್ರಭಾವಿತರಾದರು. ಕೈಟೋ ಅವರ ಮಾರ್ಗವು ಅವರನ್ನು ಒಂದು ಪವಿತ್ರ ದೇವಾಲಯಕ್ಕೆ ಕರೆದೊಯ್ದಿತು, ಅಲ್ಲಿ ಅವರು ಪ್ರಾಚೀನ ಆಚರಣೆಗಳು ಮತ್ತು ಸಮಾರಂಭಗಳಲ್ಲಿ ಭಾಗವಹಿಸಿದರು. ಅವರು ದೈವಿಕ ಮತ್ತು ಬ್ರಹ್ಮಾಂಡದ ಆಳವಾದ ಸಂಪರ್ಕವನ್ನು ಅನುಭವಿಸಿದರು. ಒಂದು ಸಂಜೆ ಕೈಟೋ ಬೆಂಕಿಯ ಬಳಿ ಕುಳಿತು ರಾತ್ರಿ ಆಕಾಶದಲ್ಲಿ ನಕ್ಷತ್ರಗಳು ಜೀವಕ್ಕೆ ಮಿನುಗುವುದನ್ನು ನೋಡುತ್ತಿದ್ದರು. ಅವರು ಬ್ರಹ್ಮಾಂಡದ ವಿಶಾಲತೆ ಮತ್ತು ಅದರೊಳಗೆ ತನ್ನದೇ ಆದ ಸ್ಥಾನವನ್ನು ಅನುಭವಿಸಿದರು. ಅವರು ತಮ್ಮ ಪ್ರಯಾಣವನ್ನು ಮುಂದುವರಿಸುತ್ತಿದ್ದಂತೆ ಕೈಟೋ ಒಬ್ಬ ಬುದ್ಧಿವಂತ ವೃದ್ಧ ಮಹಿಳೆಯನ್ನು ಭೇಟಿಯಾದರು. ಅವರು ಜೀವನ ಮತ್ತು ಸಾವಿನ ಚಕ್ರಗಳ ಬಗ್ಗೆ ಅವನಿಗೆ ಕಲಿಸಿದರು. ಅವರು ಎಲ್ಲಾ ವಸ್ತುಗಳ ಅಶಾಶ್ವತತೆಯ ಬಗ್ಗೆ ತಮ್ಮ ಒಳನೋಟಗಳನ್ನು ಹಂಚಿಕೊಂಡರು. ಕೈಟೋ ಅವರ ಪ್ರಯಾಣಗಳು ಅವರನ್ನು ಜನದಟ್ಟಣೆಯ ಮಾರುಕಟ್ಟೆಗೆ ಕರೆದೊಯ್ದವು, ಅಲ್ಲಿ ಅವರು ಎಲ್ಲಾ ವರ್ಗದ ಜನರನ್ನು ಭೇಟಿಯಾದರು. ಅವರು ಮಾನವ ಅನುಭವದ ವೈವಿಧ್ಯತೆ ಮತ್ತು ಸಂಕೀರ್ಣತೆಯನ್ನು ಕಂಡರು. ಒಂದು ದಿನ ಕೈಟೋ ಒಂದು ಗುಪ್ತ ಉದ್ಯಾನವನ್ನು ಕಂಡುಕೊಂಡರು, ಅಲ್ಲಿ ಅವರು ಸಾಂತ್ವನ ಮತ್ತು ಶಾಂತಿಯನ್ನು ಕಂಡುಕೊಂಡರು. ಅವರು ಸಸ್ಯಗಳು ಮತ್ತು ಹೂವುಗಳನ್ನು ನೋಡಿಕೊಳ್ಳುತ್ತಾ ಜೀವನ ಮತ್ತು ಬೆಳವಣಿಗೆಯನ್ನು ಪೋಷಿಸುವಲ್ಲಿ ಗಂಟೆಗಟ್ಟಲೆ ಕಳೆದರು. ಕೈಟೋ ಅವರ ಪ್ರಯಾಣದ ಬಗ್ಗೆ ಯೋಚಿಸಿದಾಗ, ಆಧ್ಯಾತ್ಮಿಕತೆಯು ಕೇವಲ ಉತ್ತರಗಳನ್ನು ಹುಡುಕುವುದಲ್ಲ, ಆದರೆ ಜೀವನದ ಪ್ರಶ್ನೆಗಳು ಮತ್ತು ನಿಗೂಢಗಳನ್ನು ಅಳವಡಿಸಿಕೊಳ್ಳುವುದರ ಬಗ್ಗೆ ಎಂದು ಅವರು ಅರಿತುಕೊಂಡರು. ಕೈಟೋ ಅವರ ಮಾರ್ಗವು ಅಂತಿಮವಾಗಿ ಅವರನ್ನು ತಮ್ಮ ಹಳ್ಳಿಗೆ ಕರೆದೊಯ್ದಿತು, ಅಲ್ಲಿ ಅವರು ತಮ್ಮ ಸಹ ಸನ್ಯಾಸಿಗಳೊಂದಿಗೆ ತಮ್ಮ ಒಳನೋಟಗಳು ಮತ್ತು ಬುದ್ಧಿವಂತಿಕೆಯನ್ನು ಹಂಚಿಕೊಂಡರು. ಅವರು ತಮ್ಮ ಅನುಭವಗಳ ಮೂಲಕ ಬೆಳೆದು ರೂಪಾಂತರಗೊಂಡರು. ಗ್ರಾಮಸ್ಥರು ಕೈಟೋ ಸುತ್ತಲೂ ಒಟ್ಟುಗೂಡಿದರು, ಅವರ ಪ್ರಯಾಣದ ಕಥೆಗಳನ್ನು ಕೇಳಲು ಉತ್ಸುಕರಾಗಿದ್ದರು. ಅವರು ತಮ್ಮ ಬುದ್ಧಿವಂತಿಕೆಯನ್ನು ಹಂಚಿಕೊಂಡರು ಮತ್ತು ಇತರರು ಸ್ವಯಂ ಅನ್ವೇಷಣೆಯ ತಮ್ಮದೇ ಆದ ಹಾದಿಗಳನ್ನು ಪ್ರಾರಂಭಿಸಲು ಪ್ರೇರೇಪಿಸಿದರು.
ಕೈಟೋ ಅವರ ಕಥೆ ಹರಡುತ್ತಿದ್ದಂತೆ, ದೂರದೃಷ್ಟಿಯಿಂದ ಜನರು ಅವರ ಮಾರ್ಗದರ್ಶನ ಮತ್ತು ಬುದ್ಧಿವಂತಿಕೆಯನ್ನು ಪಡೆಯಲು ಬಂದರು. ಅವರು ವಿನಮ್ರ ಮತ್ತು ಸಹಾನುಭೂತಿಯಿಂದ ಉಳಿದರು, ಅವರನ್ನು ಹುಡುಕುವ ಎಲ್ಲರೊಂದಿಗೆ ತಮ್ಮ ಒಳನೋಟಗಳನ್ನು ಹಂಚಿಕೊಂಡರು.